ಇದು ಮುಖ್ಯದ್ವಾರ, ಕಲ್ಲಹಳ್ಳಿ ಮುಖ್ಯದ್ವಾರ. ಸನ್ಮಾನ್ಯ ದಿವಂಗತ ದೇವರಾಜ ಅರಸು ಅವರ ಹುಟ್ಟಿದಂಥ ಊರು ಇದು. ಈ ಊರಿನಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಗುಂಡಿಗಳು, ಗುಂಡಿಗಳ ಸಾಲು ಗುಂಡಿಗಳೇ ಇದೆ. ನಾನು ನಾಚಿಕೆ ಆಗಬೇಕು ರಾಜಕೀಯ ವ್ಯಕ್ತಿಗಳಿಗೆ. ಇದನ್ನು ಈಗ 2015ರಲ್ಲಿ ಇದನ್ನು ದತ್ತು ತಗೊಂಡು ಇಂಪ್ರೂವ್ ಮಾಡ್ತೀನಿ, ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಇವತ್ತು ಗುಂಡಿಗಳೇ ಬಿದ್ದಿವೆ, ಯಾವ ಕಾಮಗಾರಿನೂ ಇಲ್ಲ. ಈಗ ಅವ್ರ ಮನೆಗಳು ನೋಡಿ, ಆ ಮನೆಗಳೆಲ್ಲ ಸೋರ್ತಾ ಇದೆ. ನಾಚಿಕೆ ಆಗಬೇಕು ಸರ್ಕಾರದವ್ರಿಗೆ, ಮುಖ್ಯಮಂತ್ರಿಗಳಿಗೆ ನಾಚಿಕೆ ಆಗಬೇಕು. ಮ್ಯೂಸಿಯಂ ಮಾಡ್ತೀನಿ ಅಂತ 15ರಲ್ಲಿ ಹೇಳಿದ್ರು, ಇನ್ನೂ ಮ್ಯೂಸಿಯಂ ಆಗಿಲ್ಲ, ಸೋರ್ತಾಗೋಯ್ತೆ, ನೀರೆಲ್ಲ ತುಂಬಿ ಹರಿತಾ ಇದೆ. ಇಲ್ಲಿ ಸ್ಕೂಲ್ ಮಕ್ಕಳುಗಳೆಲ್ಲ ಹೋಗ್ತವೆ, ಯೂನಿಫಾರ್ಮ್ ಹಾಕೊಂಡು ಹೋಗ್ಬೇಕು. ಯಾವ್ದಾದ್ರು ವೆಹಿಕಲ್ ಬಂದರೆ ಪೂರ್ತಿ ಬಟ್ಟೆಗಳೇ ಉಳ್ಕೊಳ್ಳಲ್ಲ. ಇವ್ರಿಗೆ ಮಾನ ಮರಿ ಯಾವ್ದಾದ್ರು ನಾಚಿಕೆ ಆಗ್ಬೇಕು ಇವ್ರುಗಳಿಗೆ. ಏಕೆ ಅಂತಂದ್ರೆ ಇಲ್ಲಿ ಇದೇ ಆಗ್ತಿಲ್ಲ, ಅಭಿವೃದ್ಧಿನೇ ಆಗ್ತಾ ಇಲ್ಲ. ಹೇಳೋದಕ್ಕೆ ಕೊಚ್ಕೋತಾರೆ ದೇವರಾಜ ಅವರು ಹಂಗೆ ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು. ಅವರ ಯೋಗ್ಯತೆ, ಅವರ ಕಾಲ್ ಧೂಳಿಗೂ ಸಮ ಇಲ್ಲ ಇವ್ರುಗಳು. ಫಸ್ಟು ಇದನ್ನ ಈ ಊರುಗಳನ್ನ ಕಲ್ಲಳ್ಳಿ ಅಂತದ್ದು ಇಡೀ ವಿಶ್ವದಲ್ಲೇ ಹೆಸರಾಗಂಥದ್ದು. ಯಾಕೆಂತಂದ್ರೆ ಅಷ್ಟು ಹಿಂದುಳಿದ ವರ್ಗದವ್ರುಗಳಿಗೆ ದೇವರಾಜ ಅರಸು ಅಂತಂತಂದ್ರೆ ಅವ್ರ ಪ್ರಾಣ ಅಂತ ಹೇಳ್ತಾರೆ. ಅದೇ ಅಂತ ಊರಲ್ಲಿ ಇವತ್ತು ಗುಂಡಿಗಳು ಬಿದ್ದು ಒದಾಡ್ತದೆ, ಕಾಲು ಕೈ ಮುರ್ಕೋತಾ ಇದ್ದಾರೆ. ನೈಟು ಮಳೆ ಟೈಮಲ್ಲಂತೂ ಗುಂಡಿಗಳೇ ಕಾಣಲ್ಲ, ಎಲ್ಲ ಒಂದೇ ಸಮ ಕಾಣುತ್ತೆ ನೀರು. ಕೈ ಕಾಲೆಲ್ಲ ಕಾಲುಗಳೆಲ್ಲ ಮುರ್ಕೋತವೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಮುಖ್ಯಮಂತ್ರಿಗಳೇ, ಬಗ್ಗೆ ಗಮನ ಹರಿಸಿ. ಯಾಕೆ ಅಂತಂದ್ರೆ ನೀವು ಬರೀ ಈಗ ಟಿವಿ ಮಾಧ್ಯಮದಲ್ಲಿ ಇದರಲ್ಲಿ ಕಾಮೆಂಟ್ ಮಾಡ್ಕೊಂಡವ್ರು, ಅವ್ರು ಹಂಗ್ ಮಾಡಿದ್ರು ಇವ್ರು ಹಂಗ್ ಮಾಡಿದ್ರು ಅಷ್ಟೇ ತಲೆ ಕೆಡ್ಸ್ಕೊಳ್ಳೋದು. ನೀವು ಜನರ ಅಭಿವೃದ್ಧಿ ನೋಡ್ತಾ ಇಲ್ಲ. ನೀವು ನಿಮ್ಮನ್ನ ಗೆಲ್ಸಿರೋದೇನಕ್ಕೆ? ಈ ತರ ಕಾಮಗಾರಿಗಳನ್ನ ಮಾಡ್ಲಿ ಅಂತ. ಇದನ್ನ ಅನುದಾನ ಕೊಟ್ಟು ಮಾಡಿಸಿ ಫಸ್ಟ್ ಇದನ್ನ, ಅದನ್ನ ಇದ್ ಮಾಡಕ್ ಕಲ್ತ್ಕೊಳ್ಳಿ. ಅವಾಗ ನಿಮ್ಗೆ ಏನು ದೇವರಾಜ ಅರಸು ಅವರ ಹೆಸರಿದೆಯೋ ಆ ಹೆಸರು ನಿಮ್ಮಲ್ಲಿ ಬರುತ್ತೆ. ಆದ್ರೆ ಅವರ ಹೆಸರನ್ನ ಯಾವ ಯಾವ ಮುಖ್ಯಮಂತ್ರಿಗಳು ಮಾಡಕ್ ಆಗಲ್ಲ, ಆಗೋದು ಇಲ್ಲ ಈ ಸಮಯದಲ್ಲಿ. ಆದ್ರೆ ನೋಡಿ, ಇಲ್ಲಿ ನೀವೇ ನೋಡ್ಬೋದು, ನೋಡಿ ಯಾವ ರೀತಿ ಇದೆ ಗುಂಡಿಗಳು, ನೋಡಿ ಯಾವ ರೀತಿ ಇದೆ. ದಯವಿಟ್ಟು ಅದನ್ನ ಕೂಡಲೇ ಆ ಗುಂಡಿ ವ್ಯವಸ್ಥೆ ಮುಚ್ಚುವಂತ ಕೆಲಸ ಮಾಡಬೇಡಿ. ಇವತ್ತು ಮಣ್ಣು ಹಾಕ್ತೀರಾ, ನಾಳೆ ಮಳೆ ಹುಯ್ಯುತ್ತೆ, ಅದು ಹೋಗುತ್ತೆ. ಈ ರೋಡೇ ಆಗ್ಬೇಕಿದು ನೀಟಾಗಿ. ಆ ರೀತಿ ಕೆಲಸಗಳು ಮಾಡಿ, ಗುಂಡಿ ಮುಚ್ಚೋ ಅಂತ ಕೆಲಸಗಳನ್ನ ಯಾವತ್ತೂ ಮಾಡಕ್ ಹೋಗ್ಬೇಡಿ ದಯವಿಟ್ಟು ಮುಖ್ಯಮಂತ್ರಿಗಳೇ.